ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ಯಾರೆಲ್ಲ ಪ್ರಥಮ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನನ್ನ ನಿರಂತರ ವೀಡಿಯೋಗಳನ್ನ ನೀವು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ಮಾತ್ರನೇ ತಕ್ಷಣಕ್ಕೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ನಿರಂತರವಾದ ವೀಡಿಯೋಗಳನ್ನ ನೋಡ್ತಾ ನೀವು ಸಹ ಕಾನೂನಿನ ಬಗ್ಗೆ ಅರಿವು ಮತ್ತು ತಿಳುವಳಿಕೆಯನ್ನು ಪಡ್ಕೊಂಡು ಇತರರಿಗೂ ಶೇರ್ ಮಾಡಿ, ಅವರು ಸಹ ಕಾನೂನಿನ ಬಗ್ಗೆ ಅರಿವು ಮತ್ತು ತಿಳುವಳಿಕೆಯನ್ನು ಪಡ್ಕೊಳ್ಳೋಂತಾಗಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವತ್ತಿನ ವೀಡಿಯೋನ ಪ್ರಮುಖವಾದ ವಿಷಯ ಏನಂತ ಹೇಳಿದ್ರೆ, ಚೆಕ್ ಒಂದು ವೇಳೆ ಕಳೆದು ಹೋದರೆ ಏನಾಗುತ್ತೆ, ಕಳ್ಕೊಂಡ ಮೇಲೆ ಏನಾದ್ರು ಕೇಸ್ ಆದರೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಪ್ರಥಮವಾಗಿ ನೀವು ಏನಾದ್ರು ಚೆಕ್ಕನ್ನು, ಒಂದು ಖಾಲಿ ಚೆಕ್ಕನ್ನು ಎಲ್ಲೋ ಕ್ಯಾರಿ ಮಾಡ್ತಾ ಇದ್ದೀರಾ, ಅಥವಾ ಮನೇಲೆಲ್ಲೋ ಇಟ್ಟಿದ್ರಿ, ಅಥವಾ ಮನೆ ಶಿಫ್ಟ್ ಮಾಡ್ಬೇಕಾದ್ರೆ ಚೇಂಜ್ ಮಾಡಿಬಿಟ್ಟಿದ್ರಿ, ಅಂಥ ಸಂದರ್ಭದಲ್ಲಿ ನೀವು ಒಂದು ಆ ಚೆಕ್ ಮಿಸ್ಪ್ಲೇಸ್ ಆಗ್ಬಿಡುತ್ತೆ, ನಿಮ್ಗೆ ಸಿಕ್ಕಿರೋಲ್ಲ. ಅಥವಾ ಯಾರೋ ಒಬ್ಬ ನಿಮಗೆ ಗೊತ್ತಿರೋನೇ ಒಬ್ಬ ತೊಗೊಂಡಿರ್ಬೋದು, ಅಥವಾ ನೀವೇ ಎಲ್ಲೋ ನಿಮ್ಮ ಪರ್ಸಲ್ಲಿ ಇಟ್ಟಿದ್ರು, ಸೈನ್ ಮಾಡಿ ಏನಾರು ಪರ್ಸಲ್ಲಿ ಇಟ್ಟಿದ್ರೆ ಅದನ್ನು ಯಾರೋ ಪಿಕ್ ಪ್ಯಾಕೆಟ್ ಮಾಡಿ ತೊಗೊಂಡೋಗ್ಬಿಟ್ಟಿರ್ತಾರೆ ಅಂದ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟು ನೀವು ಯಾವಾಗ ಕಳ್ಕೊಬಿಟ್ರಿ ಚೆಕ್ಕನ್ನು ಆವತ್ತೇ ಹೋಗಿ ಒಂದು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಬೇಕಾಗತ್ತೆ. ನೀವು ಕೋರ್ಟ್ ಯಾವುದು ಪೊಲೀಸ್ ಸ್ಟೇಷನಲ್ಲಿ ಎಲ್ಲಿ ಕಳ್ಕೊಂಡ್ರಿ, ಆ ಜುರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಯಾವ್ದು ಬರುತ್ತೆ ಆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು, ನಾನು ಈ ಥರ ಬಸ್ಸಲ್ಲಿ ಹೋಗ್ತಾ ಇದ್ದೆ, ನನ್ನ ಜೇಬಲ್ಲಿ ಪರ್ಸಲ್ಲಿ ಒಂದು ಚೆಕ್ ಇಟ್ಕೊಂಡಿದ್ದೆ, ಸಿಗ್ನೇಚರ್ ಮಾಡಿರೋ ಚೆಕ್ಕು, ಅಮೌಂಟ್ ಫಿಲ್ ಮಾಡಿಲ್ಲ, ನೇಮ್ ಫಿಲ್ ಮಾಡಿಲ್ಲ, ಕ್ರಾಸ್ ಮಾಡಿಲ್ಲ, ನನ್ನ ಸಿಗ್ನೇಚರ್ ಮಾತ್ರ ಮಾಡಿ ಒಂದು ಚೆಕ್ಕನ್ನು ಇಟ್ಕೊಂಡಿದ್ದೆ, ಅದು ಯಾರಿಗೋ ಕೊಡೋಕ್ಕೋಸ್ಕರ ತೊಗೊಂಡು ಹೋಗ್ತಾ ಇದ್ದೆ, ಬಟ್ ಅದು ಬಸ್ ಹತ್ಬೇಕಾದ್ರೆ ಯಾರೋ ಪಿಕ್ ಪ್ಯಾಕೆಟ್ ಮಾಡ್ಬಿಟ್ಟು ನನ್ನ ಚೆಕ್ಕನ್ನು ಕಳ್ಕೊಬಿಟ್ಟಿದ್ದೀನಿ, ಹಾಗಾಗಿ ನನಗೆ ಒಂದು ಕಂಪ್ಲೇಂಟನ್ನು ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟನ್ನು ಕೊಡ್ಬೋದು. ಆ ಚೆಕ್ಕು ಸಿಗ್ನೇಚರ್ ಮಾಡಿರೋದಾಗಿರ್ಬೋದು, ಅಥವಾ ಸಿಗ್ನೇಚರ್ ಮಾಡದೆ ಬರೀ ಖಾಲಿ ಚೆಕ್ಕೇ ಆಗಿರ್ಬೋದು. ಯಾವ ಚೆಕ್ ನಂಬರಿಂದ ಗೊತ್ತಿರೋ ಚೆಕ್ ನಂಬರನ್ನು ಕೊಟ್ಟು ಒಂದು ಕಂಪ್ಲೇಂಟನ್ನು ಕೊಡಬೇಕಾಗತ್ತೆ. ಚೆಕ್ ನಂಬರನ್ನ ಆದಷ್ಟು ನಿಮ್ಮ ಚೆಕ್ ಬುಕ್ಕಲ್ಲಿ ಬರ್ಕೊಳ್ಳಿ, ಯಾವ ಚೆಕ್ಕನ್ನು ನೀವು ತಗೋತಾ ಇದ್ದೀರಾ, ಯಾವ ಚೆಕ್ಕನ್ನು ನೀವು ಆ ಬುಕ್ಕಿಂದ ಹರಿತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಯಾಕಂದರೆ ಒಂದು ಸಲ ಬುಕ್ಕಿಂದ ಹರಿದ್ಬಿಟ್ರೆ ಚೆಕ್ ನಂಬರ್ ಯಾವುದು ಅಂತ ಗೊತ್ತಾಗೋದಿಲ್ಲ ನಿಮಗೆ. ಯಾಕಂದರೆ ಈ ಥರ ಆದಾಗ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಮುಖ್ಯವಾಗಿ ಚೆಕ್ ನಂಬರ್ ಮೆನ್ಷನ್ ಮಾಡಲೇಬೇಕು. ಮಾಡಿದ್ರೇ ನಿಮಗೆ ಕಂಪ್ಲೇಂಟ್ ಕೊಟ್ಟು ಯೂಸ್ ಆಗುತ್ತೆ, ಇಲ್ಲಾಂದರೆ ಯೂಸ್ ಆಗೋದಿಲ್ಲ ಅಂತ ಹೇಳ್ಬೋದು. ನೀವೀಗ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಚೆಕ್ ಬೌನ್ಸ್ ಈ ಥರ ಒಂದು ಚೆಕ್ ಕಳೆದೋಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಕಂಪ್ಲೇಂಟ್ ಕೊಟ್ಟ ಮೇಲೆ FIR ಮಾಡಿಸಿ. FIR ಒಂದು ವೇಳೆ ಆ ಜ್ಯೂರಿಸ್ಡಿಕ್ಷನ್ ಪೊಲೀಸ್ನವರು ಯಾರು ಸಬ್ ಇನ್ಸ್ಪೆಕ್ಟರ್ ಯಾರೋ ಇನ್ಸ್ಪೆಕ್ಟರು ಮಾಡಿಲ್ಲ ಅಂತ ಹೇಳಿದ್ರೆ, ಯಾರು ಅವರ ಮೇಲಧಿಕಾರಿ ಇರ್ತಾರೆ ಅವರ ಬಳಿ ಹೋಗಿ ಈ ಥರ ಪ್ರಾಬ್ಲಮ್ ಆಗಿದೆ ನನಗೆ, ಮುಂದೆ ಏನಾದ್ರು ಪ್ರಾಬ್ಲಮ್ ಆದರೆ ಸಮಸ್ಯೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು FIRನ್ನು ಮಾಡಿಸಿ. FIR ಮಾಡಿಸಿದ ಮೇಲೆ ಒಂದು ಯಾವ ಬ್ಯಾಂಕಿಗೆ ನಿಮ್ಮ ಚೆಕ್ಕು ಯಾವ ಬ್ಯಾಂಕಿಗೆ ಸಂಬಂಧಪಟ್ಟಿದ್ದು, ನಿಮ್ಮ ಅಕೌಂಟು ಯಾವ ಬ್ಯಾಂಕಲ್ಲಿದೆ ಆ ಬ್ಯಾಂಕಿಗೆ ಹೋಗ್ಬಿಟ್ಟು ಈ ಥರ ನನ್ನ ಚೆಕ್ಕನ್ನು ಕಳ್ಕೊಬಿಟ್ಟಿದ್ದೀನಿ, ಯಾರೋ ಕದ್ದಿದ್ದಾರೆ ಅಥವಾ ನಾನೇ ಎಲ್ಲೋ ಮಿಸ್ಪ್ಲೇಸ್ ಮಾಡಿಬಿಟ್ಟಿದ್ದೀನಿ, ಹಾಗಾಗಿ ಇಂಥ ಅಕೌಂಟಿನ ನಂಬರಿನ ಚೆಕ್ಕು ಅದನ್ನು ನೀವು ಈ ಕೂಡಲೇ ಸ್ಟಾಪ್ ಪೇಮೆಂಟ್ ಮಾಡಿ, ಬ್ಲಾಕ್ ಮಾಡಿ, ಯಾರೂ ಸಹ ಆ ಚೆಕ್ಕಿಂದ ಹಣವನ್ನು ಡ್ರಾ ಮಾಡಬಾರ್ದು.
ಅಂತ ಹೇಳಿ ಸ್ಟಾಪ್ ಪೇಮೆಂಟನ್ನು ಮಾಡಿಸ್ಬೇಕಾಗತ್ತೆ ಸ್ನೇಹಿತರೆ. ಯಾಕಂತೇಳಿದ್ರೆ ಇನ್ ಕೇಸ್ ಸ್ಟಾಪ್ ಪೇಮೆಂಟ್ ಮಾಡಿಸ್ತಿಲ್ಲ, ಯಾವುದೇ ರೀತಿ ಆ್ಯಕ್ಷನ್ ತೊಗೊಂಡಿಲ್ಲ, ಏನೋ ನಿಮ್ಮ ಗ್ರಾಚಾರ ಕೆಟ್ಟು ಯಾರೋ ಒಬ್ಬ ವ್ಯಕ್ತಿ ನಿಮ್ಗೆ ಗೊತ್ತಿರೋನೇ ಎತ್ಕೊಂಡು ಒಂದು ಕೇಸನ್ನು ಹಾಕಿದ್ದೆ ಆದರೆ ಅಂಥ ಸಂದರ್ಭದಲ್ಲಿ ನೀವು ಸುಮ್ಮನೆ ಕೋರ್ಟ್ಗೆ ಅಲಿಬೇಕಾಗತ್ತೆ. ಹಾಗಾಗಿ ಒಂದು ಕೇಸನ್ನು ಫೇಸ್ ಮಾಡಬೇಕು ಅಂತ ಹೇಳಿದ್ರೆ ಫಸ್ಟು ಈ ಸ್ಟೆಪ್ಪನ್ನು ನೀವು ತೊಗೋಬೇಕಾಗಿರುತ್ತೆ. ಆದರೆ ಕೆಲವ್ರು ಏನು ಮಾಡ್ತಾಯಿದ್ದಾರೆ, ಈ ಕಡೆಯಿಂದ ಚೆಕ್ ಹೋಗ್ಬಿಟ್ಟು ಸಾಲ ಇಸ್ಕೊಬಿಟ್ಟಿರ್ತಾರೆ, ಈ ಕಡೆಯಿಂದ ಹೋಗಿ ಸ್ಟಾಪ್ ಪೇಮೆಂಟ್ ಮಾಡಿಸ್ಬಿಡ್ತಾರೆ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಯಾರು ನಿಜವಾಗ್ಲೂ ಕಳ್ತನ ಕಳ್ಕೊಂಡಿರ್ತಾರೆ ಚೆಕ್ಕಿಗೆ ಅಂಥವ್ರಿಗೂ, ಮತ್ತು ಈ ಬೇಕು ಅಂತ ಯಾರು ಕಂಪ್ಲೇಂಟ್ ಕೊಟ್ಟಿರ್ತಾರೋ ಅಂಥವ್ರಿಗೂ ಎರಡು ಒಂದೇ ಮಾಡಬೇಕಾಗತ್ತೆ. ಹಾಗಾಗಿ ನಿಜವಾಗ್ಲೂ ಯಾರು ಕಂಪ್ಲೇಂಟ್ ಕೊಟ್ಟಿರ್ತಾರೋ ಅಂಥವ್ರು ಹೋಗಿ ಒಂದು ಕಂಪ್ಲೇಂಟನ್ನು ಮಾಡಿ ಸ್ಟಾಪ್ ಪೇಮೆಂಟನ್ನು ಮಾಡಿಸಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ ಕೇಸ್ ಯಾರು ನಿಮ್ಮ ವಿರುದ್ಧ ಕೇಸನ್ನು ಹಾಕಿದ್ದಂಥ ಸಂದರ್ಭದಲ್ಲಿ 138 of N Act ಪ್ರಕಾರವಾಗಿ ನಿಮ್ಮ ವಿರುದ್ಧ ಒಂದು ಕ್ರಿಮಿನಲ್ ಕೇಸನ್ನು ಹಾಕಿ, ಖಾಲಿ ಚೆಕ್ ಬೇರೆ ಅಂತೀರ, ಹಾಗೆ 1 ಲಕ್ಷಕ್ಕೋ 5 ಲಕ್ಷಕ್ಕೋ ಒಂದು ಅಮೌಂಟನ್ನ ಫಿಲ್ ಮಾಡಿ ಇಂಥವ್ರು ನನಗೆ ದುಡ್ಡು ಕೊಡಬೇಕು ಅಂತ ಹೇಳಿ ಏನಾದ್ರು ಒಂದು ಕೇಸ್ ಹಾಕಿದಂಥ ಸಂದರ್ಭದಲ್ಲಿ ಆಗ ನೀವು ನಿಮ್ಮ ಎವಿಡೆನ್ಸಲ್ಲಿ ನೀವು ತೋರಿಸ್ಬೋದು, ನಾನು ಈ ಥರ ಬಸ್ ಹತ್ಬೇಕಾದ್ರೆ ಯಾರೋ ನನ್ನ ಪಿಕ್ ಪ್ಯಾಕೆಟ್ ಮಾಡಿ ನನ್ನ ಪ್ಯಾಕೆಟ್ ಎತ್ಕೊಬಿಟ್ರು, ನನ್ನ ಪ್ಯಾಕೆಟಲ್ಲಿ ಚೆಕ್ ಸಿಗ್ನೇಚರ್ ಮಾಡಿರೋ ಚೆಕ್ ಇತ್ತು, ಹಾಗಾಗಿ ಇದ್ರ ಸಂಬಂಧಪಟ್ಟಂತೆ ನಾನು ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನು ಕೊಟ್ಟಿದ್ದೀನಿ, ಅದು FIR copy ನೋಡಿ ಇಲ್ಲಿದೆ, ಹಾಗೂ ಮತ್ತು ನಾನು ಬ್ಯಾಂಕಿಗೆ ಹೋಗಿ ಸ್ಟಾಪ್ ಪೇಮೆಂಟ್ ಸಹ ಮಾಡಿಸಿದ್ದೀನಿ, ಅದ್ರದ್ದು ಸಹ ಕಾಪಿ ಇಲ್ಲಿದೆ ನೋಡಿ ಅಂತ ಹೇಳ್ಬಿಟ್ಟು ನ್ಯಾಯಾಲಯಕ್ಕೆ ತೋರಿಸಿ ಮನವರಿಕೆ ಮಾಡಬೇಕಾಗತ್ತೆ. ಯಾಕಂದರೆ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ನ್ಯಾಯಾಲಯಕ್ಕೆ ಅನ್ನಿಸ್ಬಾರ್ದು. ನೀವು ಏನು ಹೇಳ್ತಾ ಇರೋದು ಸತ್ಯವಾಗಿದೆ, ನಿಜವಾಗ್ಲೂ ನೀವು ಚೆಕ್ಕನ್ನು ಕಳ್ಕೊಂಡಿದ್ದೀರಾ, ಇವ್ರು ಹಾಕಿರೋದು ಫೇಕ್ ಕೇಸು, ಅದು ನ್ಯಾಯಾಲಯಕ್ಕೆ ಗಮನಕ್ಕೆ ಬರಬೇಕಾಗತ್ತೆ. ಹಾಗಾಗಿ ಅದನ್ನು ನ್ಯಾಯಾಲಯಕ್ಕೆ ಮನವರಿಕೆ ಮಾಡೋದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ನಿಮ್ಮ ಮೇಲೆ ಬರ್ಡನ್ ಇರುತ್ತೆ ಪ್ರೂವ್ ಮಾಡೋದು. ನೀವು ಯಾರು ಅಕ್ಯೂಸ್ ಆರೋಪಿ ಯಾರು ಇರ್ತಾರೆ, ಯಾರು ಚೆಕ್ಕನ್ನು ಕಳ್ಕೊಂಡಿರ್ತಾರೆ, ಆ ವ್ಯಕ್ತಿಯು ನ್ಯಾಯಾಲಯಕ್ಕೆ ಪ್ರೂವ್ ಮಾಡುವ ಸಂಪೂರ್ಣವಾದ ಜವಾಬ್ದಾರಿ ಅವನ ಮೇಲಿರುತ್ತೆ. ಒಂದು ವೇಳೆ ಪ್ರೂವ್ ಮಾಡಲಿಲ್ಲ ಅಂದರೆ ನೀವು ಚೆಕ್ಕಲ್ಲಿ ಅಮೌಂಟ್ ಏನಿದೆ ಅದನ್ನು ಕೊಟ್ಟು ಸೆಟ್ಲ್ಮೆಂಟ್ ಮಾಡ್ಕೋಬೇಕು, ಅಥವಾ 6 ತಿಂಗಳು ಜೈಲ್ಗೆ ಹೋಗಬೇಕಾಗತ್ತೆ. ಹಾಗಾಗಿ ಅದನ್ನು ಪ್ರೂವ್ ಮಾಡಿ ಡಾಕ್ಯುಮೆಂಟ್. ಇವತ್ತು ಚೆಕ್ ಕಳೆದೋಯ್ತು ಅಂದರೆ 6 ವರ್ಷ, 5 ವರ್ಷ, 4 ವರ್ಷ ಬಿಟ್ಟು ಬೇಕಾದ್ರೆ ಕೇಸ್ ಹಾಕ್ಬೋದು. ಹಾಗಾಗಿ ಏನು FIR ಮಾಡಿಸಿದ್ರೆ, ಏನು ಸ್ಟಾಪ್ ಪೇಮೆಂಟ್ ಮಾಡಿಸ್ತಿರ್ತಾರೋ ಅದನ್ನು ಜೋಪಾನವಾಗಿ ಎತ್ತಿಡಿ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಈ ಥರ ಆದಾಗ ಏನಾಗುತ್ತೆ ಸ್ನೇಹಿತರೆ, ಹಲವಾರು ಜಡ್ಜ್ಮೆಂಟ್ಗಳಿದೆ. ಕರ್ನಾಟಕ ಹೈಕೋರ್ಟ್ ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಅಥವಾ ಆಂಧ್ರ ಪ್ರದೇಶ ಹೈಕೋರ್ಟ್ ಇರ್ಬೋದು, ತೆಲಂಗಾಣ ಹೈಕೋರ್ಟ್ ಇರ್ಬೋದು, ಆ ಎಲ್ಲ ಕಡೆಯೂ ಸಹ ಒಂದು ಜಡ್ಜ್ಮೆಂಟ್ಗಳಾಗಿದೆ. ಏನಂತ, ಒಂದು ವೇಳೆ ಚೆಕ್ಕು ಬೌನ್ಸು, ಒಂದು ಚೆಕ್ಕನ್ನು ಕಳ್ಕೊಂಡಿದ್ರೆ ಅಂಥ ಸಂದರ್ಭದಲ್ಲಿ ಅದು ಕಳ್ತನ ಆಗಿದ್ದಂಥ ಸಂದರ್ಭದಲ್ಲಿ ಆ ಕೇಸು 138 NA ಪ್ರಕಾರವಾಗಿ ಒಂದು ಅಟ್ರ್ಯಾಕ್ಟ್ ಆಗೋದಿಲ್ಲ. ಹಾಗಾಗಿ ಚೆಕ್ ಬೌನ್ಸ್ ಪ್ರಕರಣ ಡಿಸ್ಮಿಸ್ ಮಾಡುವಂತಹ ಅಧಿಕಾರ ವ್ಯಾಪ್ತಿ ಸಹ ನ್ಯಾಯಾಲಯಕ್ಕಿದೆ ಅಂತ ಹೇಳಿ ಒಂದು ಸುಮಾರು ಹಲವಾರು ಒಂದು ಕೇಸ್ಗಳು ಹೈಕೋರ್ಟಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಡಿಸಿಷನ್ ಆಗಿದೆ ಸ್ನೇಹಿತರೆ. ಹಾಗಾಗಿ ನೀವು ಸರಿಯಾದ ರೀತಿಯಲ್ಲಿ ಪ್ರೂವ್ ಮಾಡಿದ್ದೇ ಆದರೆ, ಏನು ನೀವು ಕರೆಕ್ಟಾಗಿ ನೀವು ಚೆಕ್ಕನ್ನು ಕಳ್ಕೊಂಡಿದ್ದೀನಿ ಅಂತ ಏನಾದ್ರು ಪ್ರೂವ್ ಮಾಡಿದ್ದರೆ ಖಂಡಿತವಾಗಲೂ ಸಹ ನಿಮ್ಮ ಕೇಸನ್ನು ಸಹ ನೀವು ವಜಾ ಮಾಡಿಸಿಕೊಳ್ಳಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವಿಡಿಯೋಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ Vinay Kumar P advocate. Thank you.